ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಿಮಗೆ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಹಣ್ಣು ಚಟ್ನಿಯನ್ನು ಹೇಗೆ ಮಾಡ್ತಾರೆ ಅಂತಂದು ತೋರಿಸ್ಕೊಡ್ತಾ ಇದ್ದೇನೆ. ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಕರಿಬೇವು ತೊಗೊಂಡಿದ್ದೇನೆ, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ, ಬೆಲ್ಲ, ಉಪ್ಪು, ಇಷ್ಟು ಸಾಮಗ್ರಿಗಳು ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಮಾಡೋದಕ್ಕೆ ಬೇಕಾಗುತ್ತೆ. ಈ ಮೊದಲಿಗೆ ಹಣ್ಣು ಮೆಣಸಿನ್ಕಾಯಿ ತುಂಬ ತೆಗೆದು ಸ್ವಚ್ಛ ಮಾಡ್ಕೊಳ್ಬೇಕಾಗತ್ತೆ. ಈ ವಾರ ಸಂತೆಯಲ್ಲಿ ನನಗೆ ಹಣ್ಣು ಮೆಣಸಿನ್ಕಾಯಿ ಸಿಕ್ಕಿದ್ವು, ಅದಕ್ಕೆ ನಿಮಗೆ ನಾನು ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಮಾಡೋದನ್ನು ತೋರಿಸೋದಕ್ಕೆ ಅಂತಂದು ಒಂದು ಅರ್ಧ ಕೆ ಜಿ ಹಣ್ಣು ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಸ್ವಚ್ಛವಾಗಿ ತೊಳ್ಕೊಂಡು ಒಂದು ಬುಟ್ಟಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರೊಳಗಡೆ ಇರ್ತಕ್ಕಂಥ ನೀರೆಲ್ಲ ಬಸ್ಕೊಳ್ಳಿ ಅಂತಂದು ಒಂದು ಬಿದಿರು ಬುಟ್ಟಿಯಲ್ಲಿ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ನೀರು ಬಸ್ತಾ ಬಸ್ತಾಗಿದೆ. ಇದನ್ನು ನಾನು ಹುರಿಯೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಬಾಣಲಿನ ಮೊದಲು ಕಾಸ್ಕೊಂಡಿದ್ದೇನೆ. ನಂತರ ಮೆಣಸಿನ್ಕಾಯಿ ಹಾಕಿ ಎಣ್ಣೆ ಹಾಕಿ ಮಂದ ಉರಿಯಲ್ಲಿ ಈ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೇನೆ. ಒಂದು ಕಡೆಗೆ ಹಸಗಿರೋದು, ಒಂದು ಕಡೆಗೆ ಹೊತ್ತಿ ಬಿಡೋದು ಹಂಗೆ ಮಾಡ್ಕೊಳ್ಬಾರ್ದು. ಒಂದೇ ಸಮನಾಗಿ ಎಲ್ಲ ಕಡೆಗೂ ಹುರಿಯೋ ಹಾಗೆ ನಾವು ಕೈಯಾಡಿ ಕೈಯಾಡಿ ಈ ಮೆಣಸಿನ್ಕಾಯಿನ ಹುರ್ಕೊಳ್ಬೇಕಾಗತ್ತೆ. ಒಂದು ಕಡೆಗೆ ಹಸುಗು ಒಂದು ಕಡೆಗೆ ಹೊತ್ತಂಗೆ ಮಾಡಿದರೆ ಈ ಚಟ್ನಿ ರುಚಿಯಾಗೋದಿಲ್ಲ. ಅದಕ್ಕೆ ಎಲ್ಲ ಕಡೆಗೂ ಒಂದೇ ಥರ ಹುರಿಯೋ ಹಾಗೆ ನಾನು ಇಲ್ಲಿ ಕೈಯಾಡಿ ಕೈಯಾಡಿ ಈ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೇನೆ. ಈಗ ಹುರಿದಾಗಿದೆ ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿನ ನಾನು ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೇನೆ. ತಕ್ಕೊಂಡು ಇದಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಹಾಕಿ ನಾನು ಹುರ್ಕೊಳ್ತಾ ಇದ್ದೇನೆ. ಈ ಮೆಣಸಿನ್ಕಾಯಿ ಖಾರ ಇದ್ದರೆ ನೀವು ಈರುಳ್ಳಿಯನ್ನು ಸೇರಿಸ್ಕೊಳ್ರಿ. ನಿಮ್ಮ ನೀವು ತೊಗೊಂಡಿರ್ತಕ್ಕಂಥ ಮೆಣಸಿನ್ಕಾಯಿ ಖಾರ ಇಲ್ಲ ಅಂದರೆ ಈ ಈರುಳ್ಳಿಯನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಒಂದೊಂದು ಸರ್ತಿ ಈ ಈ ಮೆಣಸಿನ್ಕಾಯಿಗೆ ಒಂದು ಟೆಕ್ಸ್ಚರ್ ಬೇಕು ಅಂತ ಕೂಡ ಈ ಈರುಳ್ಳಿಯನ್ನು ಸೇರಿಸ್ತೀವಿ. ಸ್ವಲ್ಪ ಹೊ ಹೊತ್ತಿರಬೇಕು ಈ ಈರುಳ್ಳಿ, ಅಷ್ಟು ಈ ಈರುಳ್ಳಿಯನ್ನು ನಾವು ಹುರ್ಕೊಳ್ಬೇಕಾಗತ್ತೆ. ಈಗ ಹುರಿದಿರೋ ಮೆಣಸಿನ್ಕಾಯಿನ ನಾನು ಒಳ್ಳಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಜೊತೆಗೆ ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಐದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ ನಾನು. ನಾನು ತೊಗೊಂಡಿರ್ತಕ್ಕಂಥ ಬೆಳ್ಳುಳ್ಳಿ ಚಿಕ್ಕವಿದ್ದಾವೆ. ನಿಮಗೆ ದೊಡ್ಡ ಗಡ್ಡೆ ಸಿಕ್ಕರೆ ನಿಮಗೆ ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿ ಹಾಕ್ಕೊಳ್ರಿ. ಕರಿಬೇವು, ಕೊತ್ತಂಬರಿ, ಬೆಲ್ಲ ಮತ್ತು ಉಪ್ಪನ್ನು ಹಾಕಿ ನಾನಿಲ್ಲಿ ಕುಟ್ಟು ಕುಟ್ಕೊಳ್ತಾ ಇದ್ದೇನೆ. ನೀವು ಮಿಕ್ಸಿಗೆ ಹಾಕ್ಕೊಳಂಗಿದ್ರೆ ಮಿಕ್ಸಿಗೂ ಸಹ ಹಾಕ್ಕೊಳ್ಬೋದು. ನಾನು ಇದ್ರ ಜೊತೆಗೆ ಈರುಳ್ಳಿ ಸೇರಿಸ್ಕೊಂಡಿಲ್ಲ. ಈ ಮೆಣಸಿನ್ಕಾಯಿ ಬೀಜ ಮತ್ತು ಈ ಈ ಮೆಣಸಿನ್ಕಾಯಿ ಈರುಳ್ಳಿ ಹಾಕಿಬಿಟ್ರೆ ನುರಿಯೋದಿಲ್ಲ ಅಂತಂದು ನಾನು ಈರುಳ್ಳಿಯನ್ನೇ ಇಲ್ಲಿ ಸೇರಿಸ್ಕೊಂಡಿಲ್ಲ. ಈ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಎಲ್ಲ ನುರ್ತಾದಮೇಲೆ ಇದಕ್ಕೆ ನಾನು ಈರುಳ್ಳಿಯನ್ನು ಸೇರಿಸ್ಕೊಳ್ತೆ ಸೇರಿಸ್ಕೊಳ್ತೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈಗ ಮೆಣಸಿನ್ಕಾಯಿ ನುರ್ತಾಗಿದೆ. ಇದಕ್ಕೆ ನಾನು ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ.
ಈರುಳ್ಳಿಯನ್ನು ನಿಮಗೆ ಎಷ್ಟು ನಿಮಗೆ ರುಚಿಗೆ ಎಷ್ಟು ಬೇಕೋ, ಖಾರ ಎಷ್ಟು ಕಡಿಮೆ ಆಗಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಈರುಳ್ಳಿಯನ್ನು ಸೇರಿಸ್ಕೊಳ್ರಿ. ಮೆಣಸಿನ್ಕಾಯಿ ತುಂಬ ಖಾರ ಇತ್ತು ಅಂದರೆ ಒಂದೆರಡು ಈರುಳ್ಳಿ ಜಾಸ್ತಿ ಸೇರಿಸ್ಕೊಂಡ್ರೂ ಸಹ ನಡೆಯುತ್ತೆ. ಈ ಈರುಳ್ಳಿ ಸೇರಿಸ್ಕೊಳೋದ್ರಿಂದ ಒಂದು ಚಟ್ನಿಗೆ ಒಂದು ಟೆಕ್ಸ್ಚರ್ ಸಿಗುತ್ತೆ. ನಾವು ಹಚ್ಕೊಂಡು ಊಟ ಮಾಡಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಈ ಹಣ್ಣು ಮೆಣಸಿನ್ಕಾಯಿಂದ ಈ ಚಟ್ನಿಯನ್ನು ಮಾಡಿದ್ವಿ. ಇದೇ ಥರ ಹಸಿಮೆಣಸಿನ್ಕಾಯಿಂದನೂ ಮಾಡ್ಬೋದು, ಮತ್ತು ಒಣಗಿರ್ತಕ್ಕಂಥ ಮೆಣಸಿನ್ಕಾಯಿಂದನೂ ಚಟ್ನಿ ಮಾಡ್ತಾರೆ, ಅದು ಸಹ ಚೆನ್ನಾಗಿರುತ್ತೆ. ಈಗ ಹಣ್ಣು ಮೆಣಸಿನ್ಕಾಯಿ ಚಟ್ನಿ ನುರ್ತಾಗಿದೆ, ಇದನ್ನು ನಾನು ತಕ್ಕೊಳ್ತಾ ಇದ್ದೇನೆ. ಇದನ್ನು ಇದಕ್ಕೆ ನೀರು ಮುಟ್ಟಿಸ್ಲಿಲ್ದಂಗೆ ನಾವು ಚಟ್ನಿ ಮಾಡಿರೋದ್ರಿಂದ ಒಂದು ವಾರದ ತನಕ ನೀವು ಹೊರಗಡೆ ಇಟ್ಟರೂ ಸಹ ಒಂದು ವಾರದ ತನಕ ಈ ಚಟ್ನಿ ಏನೂ ಆಗೋದಿಲ್ಲ. ಈ ಹಣ್ಣು ಮೆಣಸಿನ್ಕಾಯಿ ಚಟ್ನಿಗೆ ಇವತ್ತು ನಾನು ರೊಟ್ಟಿ ಸುಟ್ಕೊಂಡಿದ್ದೇನೆ. ಈ ರೊಟ್ಟಿ ಜೊತೆಗೆ ಈ ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ, ಚಟ್ನಿ ಪುಡಿ ಇವನ್ನು ನಾನು ಇವತ್ತು ಮಾಡ್ಕೊಂಡಿದ್ದೇನೆ. ಈ ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಜೊತೆಗೆ ಎಣ್ಣೆ ಅಥವಾ ಬೆಣ್ಣೆ ಜೊತೆಗೆ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಪುಡಿಗೆ ನಾನು ಮೊಸರನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಒಡೆದಿರ್ತಕ್ಕಂಥ ಈರುಳ್ಳಿಯನ್ನು ಇಟ್ಕೊಂಡಿದ್ದೇನೆ. ಬಿಸಿ ಬಿಸಿ ರೊಟ್ಟಿ ಸಿದ್ಧವಾಗಿದ್ದಾವೆ. ಈ ರೊಟ್ಟಿ ಜೊತೆ ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ಬೆಣ್ಣೆ ತುಂಬ ರುಚಿಯಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ನಿಮಗೆ ಈ ಮಳೆಗಾಲದಲ್ಲಿ ಈ ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ರೊಟ್ಟಿ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೇನೆ. ಧನ್ಯವಾದ.